ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ರೀ ನಾನು ಹಾಲಿನ ಕೆನೆಯಿಂದ ಮಜ್ಜಿಗೆ ಮತ್ತು ಬೆಣ್ಣೆ ಹೆಂಗೆ ಮಾಡಬೇಕು ಅನ್ನೋದು ಹೇಳ್ಕೊಟ್ಟಿನಿ ರೀ. ಫುಲ್ ಡೀಟೇಲಾಗಿ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ರೀ. ಯಾರೂ ಸ್ಕಿಪ್ ಮಾಡಲಾರ್ದೆ ಈ ವಿಡಿಯೋನ ನೋಡಿರಿ. ನಾವು ಎಲ್ಲ ಬೆಣ್ಣೆ ತುಪ್ಪ ಎಲ್ಲ ಮನೆಯವ್ರಿಗೆ ಮಾಡ್ತೀವಿ ರೀ. ಹಾಲು ಮನೆಗೆ ಎಮ್ಮೆ ಅದು ಅದಾವೆ ರೀ. ಹಾಲದು ಹಿಂಡಿ ಅದರದ್ದೇ ಮಜ್ಜಿಗೆ ಮೊಸರು ಮತ್ತು ಬೆಣ್ಣೆ ತುಪ್ಪ ಎಲ್ಲ ಮಾಡ್ತೀವಿ ರೀ. ಫುಲ್ ಹೋಮ್ ಮೇಡ್ ಬೆಣ್ಣೆ ಮಜ್ಜಿಗೆ. ಮೊದಲು ಹಾಲದು ಹಿಂಡ್ಬೇಕು ರೀ. ಹಾಲು ಹಿಂಡಿ ಹಿಂಗೆ ನೋಡಿರಿ, ಹಾಲು ಕಾಯ್ಸಕ್ಕೆ ಇಡ್ಬೇಕು ರೀ. ಹಾಲು ಕಾಯ್ಸಿದ್ಗಳೇ ಅದ್ರ ಮ್ಯಾಗ ಗಟ್ಟಿ ಹಾಲು ಇರ್ತಾವಲ್ಲ ರೀ, ದಿಪ್ಪ ಚಲೋ ಕೆನೆ ಬರ್ತದೆ ರೀ. ಆ ಕೆನೆ ಅದಲ್ಲ ರೀ, ನಾವು ಸ್ವಲ್ಪ ಹೆಪ್ಪು ಹಾಕ್ತೀವಿ ರೀ. ಹೆಪ್ಪು ಹಾಕ್ಯರೆ ಆ ಕೆನೆಯನ್ನು ತೆಗಿತೀವಿ ರೀ. ಈ ರೀತಿ ಸ್ವಲ್ಪ ಒಂದು ಬೇರೆ ಮಿಳ್ಳಿದಾಗ ಇಲ್ಲ ಒಂದು ಬೇರೆ ಪಾತ್ರೆದಾಗ ಸ್ವಲ್ಪ ಹೆಪ್ಪು ಹಾಕಿ ಅದಕ್ಕೇನು ಮಾಡ್ಬೇಕಂದ್ರೆ ರೀ, ಅದ್ರೊಳಗೆ ದಿನ ಹಾಲು ಕಾಸಿರ್ತೀವಲ್ಲ ರೀ, ದಿನ ಸ್ವಲ್ಪ ಸ್ವಲ್ಪ ಎಷ್ಟು ಕೆನೆ ಬಂದಿರ್ತದೆ ಅಷ್ಟು ಕೆನೆ ತೆಗಿಬೇಕು ರೀ. ಈಗ ದಿನಾಲು ನಾವೀಗ ದಿನಾಲು ಕೆನೆ ತೆಗೆದಿರ್ತೀವಲ್ಲ ರೀ. ಈಗ ನೋಡಿರಿ, ಇದು ನಮ್ಮದು ಮನ್ಯಾಗ ನಾಲ್ಕು ದಿನದ ಸೇರಿದ್ದು ನಾಲ್ಕು ದಿನದ ಕೆನೆ ಎಲ್ಲ ಸೇರಿಸಿವ್ರಿ. ಇದು ಎಲ್ಲ ಕೆನೆ ತೆಗೆದು ಏನು ಮಾಡ್ಬೇಕು ರೀ, ಒಂದು ಪಾತ್ರೆದಾಗ ಹಾಕ್ಕೋಬೇಕ್ರಿ. ಈ ರೀತಿ ರೇವ್ಗಿ ಕಟ್ಬೇಕ್ರಿ. ಇದಕ್ಕೆ ರೇವ್ಗಿ ಅಂತೀವ್ರಿ, ನಮ್ಮ ಕಡೆ ಇದಕ್ಕೆ ರೇವ್ಗಿ ಅಂತೀವ್ರಿ. ಈ ರೀತಿ ರೇವ್ಗಿ ಕಟ್ಟಿ ಇದರಲ್ಲೇ ಮಜ್ಜಿಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀವ್ರಿ. ಈಗ ನೋಡ್ರಿ, ಹಾಗೆ ಹಾಗೆ ಕಟ್ಟಿತ್ತ ಅಂದ್ರೆ ಕಟ್ಕೋತಂದ್ರೆ ಈ ರೀತಿ ರೇವ್ಗಿಲಿಂತ ಮಜ್ಜಿಗೆ ಮಾಡ್ಕೋತ ಹೋದಂಗೆ ಸ್ವಲ್ಪ ಸ್ವಲ್ಪ ಹಾಗೆ ಬ ಬೆಣ್ಣೆ ಬರಂಗೆ ಸ್ಟಾ ಚಾಲು ಆಗ್ಲಕತ್ತದ್ರಿ.
ಈ ರೀತಿ ಬೆಣ್ಣೆ ಬರಬೇಕ್ರಿ. ಇದನ್ನು ಏನು ಮಾಡ್ಬೇಕ್ರಿ, ನಾವು ಬೆಣ್ಣೆನ ತೆಗಿಬೇಕ್ರಿ. ಒಂದು ಬೇರೆ ಪಾತ್ರೆ ಒಳಗೆ ಏನು ಮಾಡ್ಬೇಕ್ರಿ, ಬೆಣ್ಣೆ ತೆಗಿಬೇಕ್ರಿ. ಬೆಣ್ಣೆ ನಂತರ ಬೇಕು ನಿಮಗೆ ತುಪ್ಪ ಮಾಡುವ ತುಪ್ಪ, ಈ ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡಬೇಕು ಅನ್ನೋದು ವಿಡಿಯೋ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ರೀತಿ ಬೆಣ್ಣೆ ತೆಗೆಯೋಣ ಒಂದೆರಡು ಮೂರು ಸತಿ ತೊಳಿಬೇಕ್ರಿ.
ಈ.
ಇದು ಬೆಣ್ಣೆ ಈ ರೀತಿ ತಿಳಿ ನೀರು ಬರೋ ತನಕ ಒಂದೆರಡು ಮೂರು ಸಲ ತೊಳಿಬೇಕ್ರಿ ಅದು ಬೆಣ್ಣೆಗೆ. ಈಗ ನೋಡ್ರಿ, ನಮ್ಮದು ಬೆಣ್ಣೆ ರೆಡಿ ಐತ್ರಿ. ಇದನ್ನು ನೀವು ಬೇಕಾದ್ರೆ ದೋಸೆ ಮಾಡಿ ದೋಸೆಗೆ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಈ ಬೆಣ್ಣೆನ ಕಾಯಿಸಿ ತುಪ್ಪ ಬೇಕು ತುಪ್ಪ ಮಾಡ್ಬೋದು. ಬೆಣ್ಣೆ ಜೊತೆ ಆರೋಗ್ಯಕರವಾದ ಮಜ್ಜಿಗೆನೂ ರೆಡಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.